Hi friends, welcome back to my channel. And before happy Ugadi guys. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಹ್ಯಾಪಿ ಯುಗಾದಿ. ಒನ್ ಡೇ ಲೇಟಾಗಿ ಪೋಸ್ಟ್ ಆಗ್ಬೋದು, ಸೊ ಸ್ಟಿಲ್ ಹ್ಯಾಪಿ ಯುಗಾದಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯುಗಾದಿ ನಮಗೆಲ್ರಿಗೂ ಹೊಸ ವರ್ಷ ಅಲ್ವಾ, ಹಾಗಾಗಿ. ಸೊ ನಾವು ನೈಟೇ ರಂಗೋಲಿ ಎಲ್ಲ ಹಾಕ್ಕೊಂಡ್ಬಿಟ್ವಿ, ಯಾಕಂದರೆ ಮಾರ್ನಿಂಗ್ ಬೆಳಗ್ಗೆ ಜಾಸ್ತಿ ಕೆಲಸ ಅಂತೇಳ್ಬಿಟ್ಟು. ಮತ್ತು ಇನ್ನೊಂದು ಸರ್ತಿ ರೀಚೆಕ್ ಮಾಡ್ತಿದ್ದೀನಪ್ಪ ರಂಗೋಲಿನ, ಯಾಕಂದರೆ ಲಾಸ್ಟ್ ಟೈಮ್ ಗಾಳಿನಲ್ಲಿ ಆಲ್ಮೋಸ್ಟ್ ಮೇಲ್ಗಡೆ ಹಾಕಿದ ಕಲರೆಲ್ಲ ಆ ಕಡೆ ಈ ಕಡೆ ಆಗೋಗಿತ್ತು. ಇದೆಯಾ ಇಲ್ವಾ ಅಂತ ಇನ್ನೊಂದು ಸರ್ತಿ ಚೆಕ್ ಮಾಡಿಕೊಂಡೆ. ಇನ್ನು ಬೆಳಕರಿಯೋ ಹೊತ್ತಿಗೆ ನಮ್ಮಪ್ಪ ಆಲ್ರೆಡಿ ಮಾವಿನ ತೋರಣ, ಬೇವಿನ ತೋರಣ ಎಲ್ಲ ಕಟ್ಟಿಟ್ಟಿದ್ರು. ಸೈಡ್ಗೆಲ್ಲ ಬೇವಿನ ಸೊಪ್ಪು ಹಾಕಿದ್ದಾರೆ ನೋಡಿ ಆ ಥರ. ಸೊ ನೀವೆಲ್ಲ ಯಾವ ಥರ ಹಾಕ್ತೀರಾ ಕಮೆಂಟ್ ಮಾಡಿ. ಅಂದರೆ ಕೆಲವರು ಬೇವಿನ ತೋರಣನೂ ಕೂಡ ಹಾಕ್ತಾರೆ. ಸೊ ಹಾಗಾಗಿ ಸೊ ರಂಗೋಲಿನೂ ಕೂಡ ರೆಡಿಯಾಗಿದೆ ನಮ್ಮದು, ಹೇಗಿದೆ. ಆ್ಯಂಡ್ ಪೂಜೆ ಕೂಡ ಬೆಳಗ್ಗೆ ಬೆಳಗ್ಗೆನೇ ಆಗೋಯ್ತು. ಸೊ ಹಬ್ಬ ಅಂದರೆ ಹಾಗೆ ಅಲ್ವಾ, ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸನೂ ಮುಗ್ದೋಗ್ಬಿಡ್ತವೆ. ಯಾಕಂದರೆ ಹಬ್ಬದ್ದು ಸಡಗರ ಸಂಭ್ರಮ. ನಾನಿವತ್ತು ಕರ್ಗಡುಬು ಮತ್ತು ಒಬ್ಬಟ್ಟು ಎರಡನ್ನೂ ಮಾಡೋಣ ಅಂತ. ಕರ್ಗಡುಬು ಅಂದರೆ ಕೆಲವರಿಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಕೂಡ ಟೈಪ್ ಆಫ್ ಒಬ್ಬಟ್ಟು ಥರನೇ. ಸೊ ಕೆಲವರಂತೂ ಕರ್ಗಡುಬು ಗೊತ್ತೇ ಇಲ್ಲ, ಕಡುಬು ಅಂತಾರೆ, ಕೆಲವರು ಕರ್ಗಡುಬು ಅಂತಾರೆ. ಸೊ ಇದು ಕರ್ಗಡುಬಿಗೆ ನಾನು ಸ್ವಲ್ಪ ಅಂದರೆ ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮೈದಾ ಹಿಟ್ಟಿಗೆ. ಅದ್ರ ಜೊತೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಅಂತೇಳ್ಬಿಟ್ಟು ಈ ಥರ ಮಾಡ್ಕೊಂಡಿರೋದು. ಕೆಲವ್ರು ಹಂಗೆ ಕಲಿಸ್ತೀರಾ, ಸಿಕ್ಕಾಪಟ್ಟೆ ಒರಟಾಗುತ್ತೆ ಮತ್ತು ತುಂಬ ಅಗಿಬೇಕು ಆ ಥರ ಅನಿಸುತ್ತೆ. ಈ ಥರ ಒಂದು ಅರ್ಧ ಬೌಲು ಕಡಲೆ ಸಾರಿ ಮೈದಾ ಹಿಟ್ಟಿಗೆ ಒಂದು ಅರ್ಧ ಬೌಲು ಚಿರೋಟಿ ರವೆ ಹಾಕಿಬಿಟ್ಟು ಸ್ವಲ್ಪ ಕಾಯ್ದಿರೋ ಎಣ್ಣೆ ಹಾಕ್ಬಿಟ್ಟು ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಇನ್ನು ತೊಗರಿಬೇಳೆ ಬೇಯ್ತಾ ಇದ್ದಾವೆ ನಮ್ಮನೆ ಒಬ್ಬಟ್ಟಿಗೆ. ಸೊ ಸೈಕಲ್ ಗ್ಯಾಪಲ್ಲಿ ಮಗಂಗೆ ಎಣ್ಣೆನೂ ಕೂಡ ಹೆಚ್ಚಾಯಿತು ನೋಡಿ, ಎಷ್ಟು ಚೆನ್ನಾಗಿ ಆಡ್ತಾಯಿದ್ರು.
ಬಾ ಈಗ ಬೇಗ ಹಂಗೆ ಹಂಗೆ.
ಎಣ್ಣೆ ಇಲ್ಲ ಸಾತ್ವಿಕ್ ನಿಂದು. ಬಾ ಗೋಕುಲ್, ಈ ಕಡೆ ಬಾ, ಸಾನು ಹತ್ರ ಬಾ. ಹೆಂಗೆ ಚಿನ್ನಮ್ಮ, ಹೆಂಗೆ ಅಮ್ಮ? ಅಜ್ಜ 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 ಅಜ್ಜ. ನನ್ನ ಮಗ ಆ್ಯಂಡ್ ಸಾನು ಎಲ್ಲ ಇಲ್ಲಿ ಆಟ ಆಡ್ತಿದ್ದಾರೆ. ನಾವು ಸಣ್ಣವರಿದ್ದಾಗ ಫ್ರೆಂಡ್ಸ್ ಈ ಥರ ಎಣ್ಣೆ ಹಚ್ಕೊಂಡ್ಬಿಟ್ಟು ಆಲ್ಮೋಸ್ಟ್ ಬೆಳಗ್ಗೆ ಹಚ್ಕೊಂಡ್ರೆ ಮಧ್ಯಾಹ್ನ ಆದರೂ ಮನೆಗೆ ಸೇರ್ತಾ ಇರಲಿಲ್ಲ. ಚೆನ್ನಾಗಿ ಆಟ ಆಡಿ ಆಟ ಆಡಿ ಸುಸ್ತಾದ್ಮೇಲೆ ಮನೆಗೆ ಹೋಗ್ತಾಯಿದ್ವಿ. ಸೊ ಅದೆಲ್ಲ ನೆನಪಾಗೋಗ್ಬಿಡ್ತು. ಇನ್ನು ಸ್ಪೆಷಲ್ ಹೇಳ್ದಂಗೆ ನಾನು ಕರ್ಗಡುಬು ಒಬ್ಬಟ್ಟು ಅಂತಂದರೆ ಸೈಡೆಲ್ಲ ಬೇಕಲ್ವಾ, ಸೊ ಹಾಗಾಗಿ ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಕಡಲೆಕಾಳು ಉಸ್ಲಿ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. Almost eighty percent of the people ತುಂಬ ಜನ ಇಷ್ಟಪಡ್ತಾರಲ್ವ ಕಡಲೆಕಾಳು ಉಸ್ಲಿ. ಆ್ಯಂಡ್ ಏನು ಗೊತ್ತಾ, ನಾವು ಬೇವು ಬೆಲ್ಲ ಅಂತ ಮಾಡ್ತೀವಿ ಅಲ್ಲ, ಸೊ ಯೂಶ್ವಲಿ ಬೇವು ಮತ್ತು ಬೆಲ್ಲ ಸಪ್ರೇಟ್ ಸಪ್ರೇಟ್ ತಿಂತಾರೆ. ಸೊ ನಾವು ಈ ಥರ ಕಡಲೆ ಮತ್ತು ಬೇವಿನ ಹೂವು ಮತ್ತು ಬೆಲ್ಲನ ಇದು ಮೂರನ್ನು ಮಿಕ್ಸಿ ಮಾಡಿಬಿಡ್ತೀವಿ. ಅಂದರೆ ಕಂಪ್ಲೀಟಾಗಿ ಸರಿ ಸಮವಾಗಿ ಎಲ್ಲ ಸಿಕ್ಕುತ್ತೆ ನಮಗೆ ಬೇವು ಬೆಲ್ಲ ಎರಡೂ. ಹಂಗೆ ಕಡಲೆ ಜೊತೆ ಮಿಕ್ಸ್ ಮಾಡಿದ್ರೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತಿನ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಒಂದೊಂದು ಸ್ಪೂನ್ ಅಂತೂ ತಿಂತೀವಿ. ಇವತ್ತು ಎಡೆ ಮಾಡಿಬಿಟ್ಟು ಸ್ವಲ್ಪ ತಿಂತೀವಿ, ನಾಳೆ ಚಂದ್ರ ನೋಡಿಬಿಟ್ಟು <laughs> ಎಲ್ಲರಿಗೂ ಕೊಡ್ತಾರೆ ಇದನ್ನು ಬೇವು ಬೆಲ್ಲನ ಕೊಟ್ಬಿಟ್ಟು ಹಿರಿಯರ ಆಶೀರ್ವಾದ ತೊಗೊಳ್ತಾರೆ. ನಾವು ಕೂಡ ಈ ಥರ ಸಣ್ಣವ್ರಲ್ಲಿದ್ದಾಗ ಚಂದ್ರ ನೋಡಿದ ತಕ್ಷಣ ಬೇರೆ ದೊಡ್ಡವ್ರ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಬೇವು ಬೆಲ್ಲ ಎಲ್ರಿಗೂ ಹಂಚ್ತಾಯಿದ್ವಿ. ಜೊತೇಲಿ ತೊಂಡೆಕಾಯಿ ಪಲ್ಯ ಕೂಡ ಮಾಡಿದ್ನಪ್ಪ. ಎಂಥ ನಾನು ಕಡಲೆಕಾಳು ಉಸ್ಲಿ ಮತ್ತು ತೊಂಡೆಕಾಯಿ ಪಲ್ಯ ಮತ್ತು ಕೋಸಂಬರಿ ಸೈಡ್ ಡಿಶ್. ಸೊ ಹಬ್ಬ ಅಂದಮೇಲೆ ಒಂದು ಎರಡು ಮೂರು ಥರದ್ದು ಸೈಡ್ಸ್ ಇರಲೇಬೇಕಲ್ವ, ಅಂದರೆ ಚೆಂದ ನಮಗೆ ಮಾಡೋದಕ್ಕೂ ಇಷ್ಟ ಆ್ಯಂಡ್ ತಿಂದವರು ತುಂಬ ಚೆನ್ನಾಗಿದೆ ಅಂದರೆ ತುಂಬ ಖುಷಿ ಆಗುತ್ತಲ್ವ. ಹಾಗಾಗಿ ಆ್ಯಂಡ್ ಏನು ಹೆಸರುಬೇಳೆ ಕೋಸಂಬರಿ ಬಂದುಬಿಟ್ಟು ಶೀತದ ಕಾಲದಲ್ಲಿ ಸ್ವಲ್ಪ ಕಷ್ಟ, ಗಂಟ್ಲು ನೋವೆಲ್ಲ ಬಂದ್ಬಿಡುತ್ತೆ ಕೆಲವರಿಗೆ. ಈಗ ಬೇಸಿಗೆ ಆಗಿರೋದ್ರಿಂದ ಆರಾಮಾಗಿ ತಿನ್ಬೋದು. ಆಹಾ, ಕರಿಗಡುಬು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಲ್ವಾ. ಕರಿಗಡುಬು ಎಸ್ಪೆಷಲಿ ನಾನು ಹೇಳ್ದಂಗೆ ಸ್ವಲ್ಪ ಚಿರೋಟಿ ರವೆ ಹಾಕ್ಬಿಟ್ಟು ಮಾಡಿದ್ರೆ ಗರಿ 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 ಗರಿಯಾಗಿರುತ್ತೆ, ತಿನ್ನೋಕ್ಕೂ ಖುಷಿ ಆಗುತ್ತೆ. ಆ್ಯಂಡ್ ಎರಡು ದಿನ ಇಟ್ಟರೂ ಕೂಡ, ಆಚೆ ಕಡೆನೇ ಇಟ್ಟರೂ ಕೂಡ ಅದು ಇನ್ನೂ ಗರಿ ಗರಿ ಅಂತ ಅನಿಸ್ತಾ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಆಲ್ಮೋಸ್ಟ್ ಟೈಮ್ ಆಗೋಯ್ತು. ನಮ್ಮನೆ ಒಬ್ಬಟ್ಟು ರೆಡಿ, ಕರಿಗಡುಬು ಕೂಡ ರೆಡಿ ಆ್ಯಂಡ್ ಪಲ್ಯಗಳು ಕೂಡ ರೆಡಿ. ಸೊ ಊಟಕ್ಕೆಲ್ಲರನ್ನೂ ಇನ್ವೈಟ್ ಮಾಡ್ತಾಯಿದ್ದೀನಿ, ಬಂದು ಊಟ ಮಾಡ್ಕೊಂಡೋಗಿ, ಓಕೆನಾ? ಸೊ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ಇಷ್ಟೋ ತನಕ ನೋಡಿದ್ರಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ once again happy Ugadi all ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thanks a lot guys.